ನಮ್ಮೆಲ್ರಿಗೂ ಗೊತ್ತಿದ್ದಾಗೆ ರೈತ ಈ ದೇಶದ ಬೆನ್ನೆಲುಬು. ಯಾವುದೇ ರಾಜಕೀಯ ಆಗ್ಬೋದು, ಯಾವುದೇ ಉನ್ನತ ಹುದ್ದೆ ಆಗ್ಬೋದು, ಮೊದಲು ರೈತ ಬರ್ತಾನೆ. ರೈತ ಬದುಕಿದ್ರೆ ಮಾತ್ರ, ಹೋರಾಟ ಮಾಡಿದ್ರೆ ಮಾತ್ರ ನಮಗೆ ಊಟ ಉಂಟು. ಅದೇ ರೀತಿ ಇವತ್ತು ರೈತ ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾನೆ. ಈಗಾಗಲೇ ನೈಸ್ ರಸ್ತೆ ಆಗ್ಬೋದು ಅಥವಾ ದೇವನಹಳ್ಳಿ ಆಗ್ಬೋದು, ಎಲ್ಲೋ ಒಂದ್ ಕಡೆ ಈ ಸಮಸ್ಯೆಗೆ ನಮ್ಮ ಉಪಮುಖ್ಯಮಂತ್ರಿಗಳು ಸ್ಪಂದಿಸಿ ರೈತನಿಗೆ ನ್ಯಾಯ ಕೊಡಿಸಿ, ಎಲ್ಲೋ ಒಂದ್ ಕಡೆ ಯೂಸರ್ ಫ್ರೆಂಡ್ಲಿ ಆದ್ರೆ ಮಾತ್ರ ನಮ್ಮ ರಾಜಕೀಯ ವ್ಯವಸ್ಥೆ ಅಥವಾ ಜನ ಖುಷಿಯಿಂದ ಇರೋದಕ್ಕೆ ಸಾಧ್ಯ ಅಂತ ಈ ಮುಖಾಂತರ ಕೇಳ್ಕೊಳಕ್ ಇಷ್ಟಪಡ್ತೀನಿ. ಸೊ ನಾನು ಯಶವಂತಪುರ ವಾರ್ಡ್ ದೊಡ್ಡಬಿದರಿಕಲ್ಲು ರೈತ ಸಂಘದ ಸಂಚಾಲಕನಾಗಿ ಈ ಮನವಿಯನ್ನ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಸರ್.
Thank you.
ಧನ್ಯವಾದಗಳು.
ಉಪ ಮುಖ್ಯಮಂತ್ರಿ ಸಾಹೇಬರ ಕಡೆಯಿಂದ ಬಂದು ನಮ್ಮ 12,900 ಪೌರ ಕಾರ್ಮಿಕರಿಗೆ ಒಂದು ಮರು ಸಿಕ್ಕಿದೆ, ಅವ್ರಿಗೊಂದು ಆಶ್ವಾಸನೆ ಸಿಕ್ಕಿದೆ. ಇವತ್ತು ಬಂದು ಬಡವರೆಲ್ಲ ಬಂದು ಸಾಹೇಬ್ ನೆನೆಸ್ಕೊಂತ ಇದ್ದಾರೆ, ನಮ್ಮ ಕಾಂಗ್ರೆಸ್ ಪಕ್ಷ ನೆನೆಸ್ಕೊಂತ ಇದ್ದಾರೆ. ಅದೇ ನಿಟ್ಟಿನಲ್ಲಿ
ಏ ಕಾಂಗ್ರೆಸ್ ಅದೆಲ್ಲ ಬೇಡ, ಬರೀ ನಿನ್ ಪ್ರಾಬ್ಲಮ್ ಹೇಳು.
ಸಾಹೇಬ್ರೆ, ಪೌರ ಕಾರ್ಮಿಕರು ಬಂದ್ಬಿಟ್ಟು ಸುಮಾರು ಬಂದು 25 ವರ್ಷಗಳಿಂದ ಬಂದ್ಬಿಟ್ಟು ಅವ್ರಿಗೆ ಸ್ವಲ್ಪ ಮನೆಗಳಿದ್ರು. ಅವ್ರು ಬಂದ್ಬಿಟ್ಟು ಮಲ್ಟಿ ಸ್ಟೋರ್ ಇದ್ದಿದ್ದನ್ನ ಸರ್ಕಾರ ಬಂದು ಡೆಮಾಲೇಷನ್ ಮಾಡಿ ಈಗ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಬಂದು ನಿಮ್ಗೆ ಸ್ಥಳ ಕೊಡ್ತೀರಾ ಅಂತ ಹೇಳಿದ್ರು. ಅದು 2000 SP ಅಲ್ಲಿ ಹೊಡೆದ ಅದು ಡೆಮಾಲೇಷನ್ ಮಾಡಿ ಅವ್ರನ್ನ ಖಾಲಿ ಮಾಡಿಸಿದ್ರು. ಇದುವರೆಗೂ ತನಕ 25 ವರ್ಷಗಳು ಕಳ್ಕೊಂಡು ಬಂದಿದೆ ಸಾಹೇಬ್ರೆ. ಇದುವರೆಗೂ ಕೂಡ ಒಂದು ನಿವೇಶನ ಇಲ್ಲ. ಮನೆ ಅನೇಕ ರೀತಿಯಲ್ಲಿ ಬಂದು ನಾವು ಅನೇಕ ರೀತಿಯಲ್ಲಿ ಬಂದು ನಾವು ಪ್ರಯತ್ನ ಮಾಡ್ಕೊಂಡು ಬಂದಿದ್ರೆ, ಬಟ್ ಎಲ್ಲಿ ಕೂಡ ನಮಗೆ ನ್ಯಾಯ ಸಿಗಲಿಲ್ಲ. ಬಟ್ ನೀವು ಬಂದ ಮೇಲೆ ನಮ್ಗೆ ಒಂದು ಅವ್ರ ಬಡವರಿಗೆ 25 ಕುಟುಂಬದವ್ರಿಗೆ ಪೌರ ಕಾರ್ಮಿಕರಿಗೆ ಮನೆ ಸಿಗ್ತದೆ, ನಿವಾಸ ಸಿಗ್ತದೆ, ನ್ಯಾಯ ಸಿಗ್ತದೆ ಅಂತ ಒಂದು ನಂಬಿಕೆಯಿಂದ ಬಂದಿದೆ ಸಾಹೇಬ್ರೆ. ಅದೇ ನಿಮ್ಮಲ್ಲಿ ಕೇಳ್ಕೊಂಡು ನಿಮ್ಮ ಮನೆಗೆ ಸಲ್ಲಿಸಿ ಬಂದಿದೆ ಸಾಹೇಬ್ರೆ.
Thank you.
Thanks sir.
ಆಗಿದ್ದೀರಾ. ಮತ್ತೆ ಮುಂದಿನ ಒಂದು 2-3 ತಿಂಗಳಿಗೆ ನಮ್ದು BBMP election ಬರ್ತಾ ಇದೆ. ನೀವು ಒಂದು ಮೌಂಟ್ ಕಾರ್ಮಲ್ ಕಾಲೇಜಲ್ಲಿ ಸಂವಾದದಲ್ಲಿ ಉತ್ತರ ಕೊಡ್ತಾ ಹೇಳಿದ್ರಿ, ನೀವು ನಿಮ್ಮ ರೆಪ್ರೆಸೆಂಟೇಟಿವ್ ನ ಸೆಲೆಕ್ಟ್ ಮಾಡೋದು ನಾವಲ್ಲ, ನೀವು ನಿಮ್ಮ ಚುನಾಯಿತ ಪ್ರತಿನಿಧಿ ಸೆಲೆಕ್ಟ್ ಮಾಡೋದು ಅಂತ. ಖಂಡಿತ ನಾವು ಒಪ್ಕೊಂತೀವಿ. ಆದ್ರೆ ತಾವು ಎಂತವ್ರಿಗೆ ಕ್ಯಾಂಡಿಡೇಟ್ ಟಿಕೆಟ್ ಕೊಡ್ತಾ ಇದ್ದೀರಾ? ನೀವು ಇವತ್ತು ಓಪನ್ ನಾವು ಕೇಳಿದ್ರೆ, ಹೌದಪ್ಪ ನಾನು 2 ಕೋಟಿ ಕೊಟ್ಟೆ, 3 ಕೋಟಿ ಕೊಟ್ಟೆ, ನಾನೇನ್ ಮಾಡ್ಲಿ, ಈ ತರ ಕೇಳ್ತಾರೆ.
ಅವೆಲ್ಲ ಸುಳ್ಳು ಬಿಡಿ.
ಒಂದು ಟಾಪ್.
ಒಂದು ಇಟ್ಕೊಳ್ಳಿ, ಯಾರು ಅವೆಲ್ಲ ಸುಮ್ಮನೆ ನಿಮ್ಗೆ ಹೇಳ್ತಾರಷ್ಟೇ.
ಸರಿ ಸರ್,
ಯಾವನು ದುಡ್ಡು ಕೊಟ್ಟು ಏನಿಲ್ಲ. ಪಾರ್ಟಿ ಅಪ್ಲಿಕೇಶನ್ ಎಲ್ಲಾರು ಒಂದು 500 50,000ನೋ ಕೊಡ್ಬೋದು, ಇಲ್ಲ ಒಂದು 50,000 ಕೊಡ್ಬೋದು ಒಂದು ಅಪ್ಲಿಕೇಶನ್ಗೆ. ಯಾವ ಪಾರ್ಟಿನೂ ದುಡ್ಡು ಇಸ್ಕೊಂಡು ಟಿಕೆಟ್ ಕೊಟ್ಟಿದ್ದು ನಾನು ನೋಡಿಲ್ಲ. ಏನಾದ್ರು ಇದ್ರೆ ರೆಫರೆನ್ಸು ಹೀಗೆ ಒಂದು ರೈಟಿಂಗ್ ಬರ್ಕೊಡಿ, ಈಗ ಸಾಯಂಕಾಲನೇ ಎನ್ಕ್ವೈರಿ ಆರ್ಡರ್ ಮಾಡಿಸ್ತೀನಿ.
ಖಂಡಿತ ಖಂಡಿತ ಸರ್, ಬಹಳ ಸಂತೋಷ. ತುಂಬಾ ನಾನು ಯಾಕೆ ಹೇಳ್ತಾ ಇದ್ದೆ, ಇವಾಗ ನಾವು BBMP election ಅಲ್ಲಿ ಯಾಕೆ ಒಬ್ಬ ಆರ್ಕಿಟೆಕ್ಟ್ಗೆ ಟಿಕೆಟ್ ಕೊಡಬಾರ್ದು, ಯಾಕೆ ಒಬ್ಬ ಡಾಕ್ಟರ್ ಟಿಕೆಟ್ ಕೊಡಬಾರ್ದು, ಯಾಕೆ ಒಬ್ಬ ಇಂಜಿನಿಯರ್ಗೆ ಟಿಕೆಟ್ ಕೊಡಲ್ಲ, ಯಾಕೆ ಒಬ್ಬ ಎಕ್ಸ್ ಸರ್ವಿಸ್ ಗೆ ಟಿಕೆಟ್ ಕೊಡಲ್ಲ? This is the reason they are telling. ಅವ್ರು ಕೊಟ್ರೆ ಅವ್ರು ಮಾಡ್ಬೋದು.
ಈಗ ನಾನು ಅಪ್ಲಿಕೇಶನ್ ಕರಿತೀನಿ, ಕರೆದಾಗೆಲ್ಲ ಹಾಕೊಳ್ಳಿ.
ಇವಾಗ ನಾನು
ಪಬ್ಲಿಕ್ ಜೊತೆ ಯಾರು ಹತ್ರ ಇದ್ದಾರೆ, ಪಕ್ಷದ ಕಾರ್ಯಕರ್ತರ ಜೊತೆ ಓಡಾಡ್ತಾರೆ, ಜನರ ಜೊತೆ ಸ್ಪಂದ ಮಾಡ್ತಾರೆ ಅಂತವ್ರಿಗೆ ಅವಕಾಶ ಮಾಡಿಕೊಡೋಣ. You all apply.
ಕಡೆದಾಗಿ ಸರ್, 20 ಸೆಕೆಂಡ್ಸ್ ತಗೊಂತೀನಿ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, 5 ವರ್ಷದಿಂದ ಅವರೇ ಕಾರ್ಪೊರೇಟರ್, 10 ವರ್ಷದಿಂದ ಅವರೇ ಕಾರ್ಪೊರೇಟರ್, 15 ವರ್ಷದಿಂದ ಅವರೇ ಕಾರ್ಪೊರೇಟರ್, 20 ವರ್ಷದಿಂದ ಕಾರ್ಪೊರೇಟರ್, ಒಂದು ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಬ್ಯಾನ್ ಮಾಡಿಲ್ಲ.
ನಾನು 35 ವರ್ಷದಿಂದ MLA ಇದ್ದೀನಿ.
ಒಂದು ಹೌದು ಸರ್, ಅಲ್ಲ, ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಅವ್ರ ವಾರ್ಡ್ ಅಲ್ಲಿ ಒಂದು ಬ್ಲಾಕ್ ಸ್ಪಾಟ್ ನ ಕ್ಲಿಯರ್ ಮಾಡಿಲ್ಲ, ಒಂದು ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಮಾಡಿಲ್ಲ, 100% ಸೆಗ್ರಿಗೇಷನ್ ಮಾಡಿಲ್ಲ, ಇಲ್ಲಿಗಲ್ ಬಿಲ್ಡಿಂಗ್ ಸ್ಟಾಪ್ ಮಾಡಿಲ್ಲ. ಬೇಸ್ಮೆಂಟ್ ಅಲ್ಲಿ ಕೊಡ್ಬೇಡ ಅಂದ್ರೆ, ಅಪ್ಪ ನಾನು ವೋಟ್ ಕೇಳಕ್ ಹೋಗ್ಬೇಕು, ನೀನೇ ಹೋಗು ಅಂತ ಹೇಳ್ತಾರೆ ಕಾರ್ಪೊರೇಟರ್. ಇವಾಗ PG ಬಗ್ಗೆ ನೀವು ಹೇಳ್ತಾ ಇದ್ದೀರಾ, PG ಅವ್ರು ಏನ್ ಮಾಡ್ತಾರೆ? ದುಡ್ಡು ಕೊಡೋದು, ಕಸ ಬಿಸಾಕೋದು, ದುಡ್ಡು ಕೊಡೋದು, ಮಿಕ್ಸ್ ವೇಸ್ಟ್ ಕೊಡೋದು, ಯಾವುದೇ ರೆಗ್ಯುಲೇಷನ್ ಇಲ್ಲ ಸರ್. ಆದ್ರಿಂದ ದಯಮಾಡಿ ಒಳ್ಳೆಯವ್ರಿಗೆ ಟಿಕೆಟ್ ಕೊಡಿ, so that they are answerable to the people. Thank you.
ಗುಂಡಿ ಮುಚ್ಚುವ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀರಿ. ವಿಶೇಷವಾಗಿ ಸಿಗ್ನಲ್ಗಳಲ್ಲಿ ತುಂಬಾ ಸಮಸ್ಯೆ ಇರುತ್ತೆ. ಸಿಗ್ನಲ್ಗಳಲ್ಲಿ ಎಷ್ಟೇ ಸಮಸ್ಯೆ ಮಾಡಿದ್ರು ಅಲ್ಲಿ ಗುಂಡಿಗಳನ್ನ ಬಗೆಹರಿಸೋಕ್ಕಾಗಲ್ಲ. ಪರ್ಟಿಕ್ಯುಲರ್ ಸಿಗ್ನಲ್ಗಳಲ್ಲಿ ಹೈ ಟ್ಯಾಪ್ಗಳನ್ನು ಮಾಡಬೇಕಂತ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ. ಆಮೇಲೆ ಇನ್ನೊಂದು, ತಾವು ತಿರುಮಲ ರೋಡ್ ಮಾಡೋದಕ್ಕೆ ತುಂಬಾ ಪ್ರಯತ್ನ ಮಾಡ್ತಾ ಇದ್ದೀರಿ. ಕೆಲವರು ಅದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ. ಆದ್ರೆ ಮುಂಬೈಗೆ ಅವರೇ ಮಾಡ್ತಾ ಇದ್ದಾರೆ. ಬಟ್ ಕರ್ನಾಟಕದಲ್ಲಿ ನೀವು ತಿರುಮಲ ರೋಡ್ ಮಾಡೋದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಅದು ನಿಲ್ಲಬಾರದು. ಆ ಕಾರ್ಯಕ್ರಮ ಯಶಸ್ವಿಯಾಗಿ ಆಗ್ಬೇಕಂತ ನಾನು ಹೇಳ್ತೀನಿ.
ಸನ್ಮಾನ್ಯ ಶ್ರೀ ಉಮೇಶ್.